ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿ. ಭೂಗೋಳಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖವಾಗಿ ಪದೇ ಪದೇ ಪ್ರಶ್ನೆಗಳು ಆಗುವ ಟಾಪಿಕ್ ಯಾವ್ದಪ್ಪ ಅಂದ್ರೆ ಗಡಿ ರೇಖೆಗಳ ಮೇಲೆ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿಗಳೇ. ಕೆಪಿಎಸ್ ಇಂದ IAS ವರೆಗೆ ಪ್ರಶ್ನೆಗಳು ಆಗಿವೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ವಿದ್ಯಾರ್ಥಿಗಳೇ. PC ಇಂದ DC ವರೆಗೆ ಕ್ವಶನ್ ಆಗಿವೆ ವಿದ್ಯಾರ್ಥಿಗಳೇ. ಈ ಒಂದು ಗಡಿರೇಖೆಗಳ ಮೂಲಕ ಅನೇಕ ಪ್ರಶ್ನೆಗಳು ಕೂಡ ಬಂದಿವೆ. ಯಾಕಂದ್ರೆ ಈ ಗಡಿರೇಖೆಗಳು ನಮಗೆ ಕಂಪಲ್ಸರಿ ಆಗಿ ಗೊತ್ತಿರುವ ಅಂಶಗಳು ವಿದ್ಯಾರ್ಥಿಗಳೇ. ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪದೇ ಪದೇ ಪ್ರಶ್ನೆ ಆಗುವ ಟಾಪಿಕ್ ಯಾವ್ದಾದ್ರು GK ಒಂದು ವಿಭಾಗದಲ್ಲಿ ಭೂಗೋಳಶಾಸ್ತ್ರದಲ್ಲಿ ಗಡಿರೇಖೆಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಗಡಿರೇಖೆಗಳ ಮೇಲೆ ಯಾವ್ದಾದ್ರು ಒಂದು ಪ್ರಶ್ನೆ ಬರಬಹುದು ವಿದ್ಯಾರ್ಥಿ. ಅದೇ ರೀತಿ ಭಾರತ ಪಾಕಿಸ್ತಾನ ಗಡಿರೇಖೆ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವ ಒಂದು ಗಡಿರೇಖೆ ಯಾವ್ದಪ್ಪ ಅಂದ್ರೆ ರ್ಯಾಡ್ ಕ್ಲಿಫ್ ಎಂಬ ಗಡಿರೇಖೆ. ಇದು ಕೂಡ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಇದು ಕೂಡ ಅನೇಕ PC exam ಅಲ್ಲಿ, KPS ಅಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳು. ಮುಂದೆ ಬರುವ ಯಾವುದೇ ಒಂದು ಕಾಂಪಿಟೇಟಿವ್ ಒಂದು ಎಕ್ಸಾಮ್ ಅಲ್ಲಿ ಬರುವ ಚಾನ್ಸಸ್ ಜಾಸ್ತಿ ಆಗಿದೆ ವಿದ್ಯಾರ್ಥಿಗಳೇ. ಭಾರತ ಪಾಕಿಸ್ತಾನ ಗಡಿರೇಖೆ ಅಂದ್ರೆ ಭಾರತ ಪಾಕಿಸ್ತಾನ ನಡುವೆ ಇರುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ ರ್ಯಾಡ್ ಕ್ಲಿಫ್ ಎಂಬ ಗಡಿರೇಖೆ. ಈ ಒಂದು ರ್ಯಾಡ್ ಕ್ಲಿಫ್ ಈ ಒಂದು ಗಡಿರೇಖೆಯನ್ನು ನಿರ್ಮಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಸಿರಿಲ್ ರ್ಯಾಡ್ ಕ್ಲಿಫ್. ಸಿರಿಲ್ ರ್ಯಾಡ್ ಕ್ಲಿಫ್ ಎಂಬ ವ್ಯಕ್ತಿ, ಸಿರಿಲ್ ರ್ಯಾಡ್ ಕ್ಲಿಫ್ ಎಂಬ ವ್ಯಕ್ತಿ ಈ ಒಂದು ಗಡಿರೇಖೆಯನ್ನು ರಚನೆ ಮಾಡಿದ್ದಾನೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ ರ್ಯಾಡ್ ಕ್ಲಿಫ್. ಅದೇ ರೀತಿ ಭಾರತ ಮತ್ತು ಚೀನಾ ನಡುವೆ ಇರುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ ಮ್ಯಾಕ್ ಮೋಹನ್. ಇದು ಕೂಡ ಎಕ್ಸಾಮ್ ಅಲ್ಲಿ ಬಂದಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಇರುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ ಡ್ಯೂರಾಂಡ್. ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಇರುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ ಡ್ಯೂರಾಂಡ್. ಅದೇ ರೀತಿ ಭಾರತ ಇದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಕೂಡ ಇದೇ ಗಡಿರೇಖೆ ಇದೆ. ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಕೂಡ ಇದೇ ಗಡಿರೇಖೆ ಇದೆ ವಿದ್ಯಾರ್ಥಿಗಳು. ಇದು ಕೂಡ ಗೊತ್ತಿರಬೇಕು ನಮ್ಗೆ. ಯಾಕಂದ್ರೆ ಈ ಒಂದು ಗಡಿರೇಖೆ ಹೇಳಿದಾಗ ಭಾರತ ಪಾಕಿಸ್ತಾನ ಡಿವೈಡ್ ಆಗಿರ್ಲಿಲ್ಲ. ಭಾರತ ಪಾಕಿಸ್ತಾನ ಡಿವೈಡ್ ಆಗಿಲ್ಲ. ಅದೇ ರೀತಿ ಒಂದೇ ಗಡಿರೇಖೆ ಇದೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನಗೂ ಅಥವಾ ಭಾರತ ಮತ್ತು ಅಫ್ಘಾನಿಸ್ತಾನಗೂ ಒಂದೇ ಗಡಿರೇಖೆ ಇದೆ ವಿದ್ಯಾರ್ಥಿಗಳು. ಇದು ಕೂಡ ಎಕ್ಸಾಮ್ ಅಲ್ಲಿ ಕನ್ಫ್ಯೂಸ್ ಆಗಿ ಕೊಟ್ಟಿದ್ದಾನೆ. ಅದೇ ರೀತಿ ವಿದ್ಯಾರ್ಥಿಗಳು, ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ನ ನಡುವೆ ಇರುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್. ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ಅನ್ನು ಬೇರ್ಪಡಿಸುವ ಚಾನಲ್ ಯಾವ್ದಂತ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್. ಇದು ಸಾಕಷ್ಟು ಬಾರಿ KAS ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. KAS Karnataka administration service ಅಲ್ಲಿ ಕೂಡ ಕೇಳಿದ್ದಾರೆ. ಅದೇ ರೀತಿ ಲಕ್ಷದ್ವೀಪ ಮತ್ತು ಮಿನಿಕಾಯ್ ದ್ವೀಪವನ್ನು ಬೇರ್ಪಡಿಸುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ 9 degree channel. 9 degree channel. Lakshadweep ಮತ್ತು ಮಿನಿಕಾಯ್ನ ನಡುವೆ ಇರುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ 9 ಡಿಗ್ರಿ ಚಾನಲ್. ಅದೇ ರೀತಿ ಅಂಡಮಾನ್ ಮತ್ತು ನಿಕೋಬಾರ್ನ ನಡುವೆ ಇರುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್. ಅಂಡಮಾನ್ ಮತ್ತು ನಿಕೋಬಾರ್ ಅನ್ನು ಬೇರ್ಪಡಿಸುವ ಒಂದು ಚಾನಲ್ ಯಾವ್ದಪ್ಪ ಅಂದ್ರೆ ಗಡಿರೇಖೆ ಯಾವ್ದಪ್ಪ ಅಂದ್ರೆ 10 ಡಿಗ್ರಿ ಚಾನಲ್. ಇದು ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. KPS ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ FDA exam ಅಲ್ಲಿ ಕೇಳಿದ್ದಾರೆ ಮತ್ತು SDA ಅಲ್ಲಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. Karnataka Public Service Commission first division assistant, second division assistant exam ಅಲ್ಲಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್ ಅನ್ನು ಬೇರ್ಪಡಿಸುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ ಡಂಕನ್ ಪ್ಯಾಸೇಜ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. PC exam ಅಲ್ಲಿ ಸಾಕಷ್ಟು ಬಾರಿ ಕೇಳಿದ್ದಾರೆ. ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್ ಅನ್ನು ಬೇರ್ಪಡಿಸುವ ಗಡಿರೇಖೆ ಯಾವ್ದಪ್ಪ ಅಂದ್ರೆ ಡಂಕನ್ ಪ್ಯಾಸೇಜ್. ಅದೇ ರೀತಿ ಭಾರತ ಶ್ರೀಲಂಕಾವನ್ನು ಬೇರ್ಪಡಿಸಿದ ಗಡಿರೇಖೆ ಯಾವ್ದಪ್ಪ ಅಂದ್ರೆ ಜಲಸಂಧಿ ಯಾವ್ದಪ್ಪ ಅಂದ್ರೆ ಪಾಕ್ ಜಲಸಂಧಿ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ಒಂದು ಶ್ರೀಲಂಕಾದ ರಾಜಧಾನಿ ಇತ್ತೀಚೆಗೆ ಯಾವ್ದಾಗಿದೆ ಅಂದ್ರೆ ಜಯವರ್ಧನಪುರ ಆಗಿದೆ. ಜಯವರ್ಧನಪುರ ಆಗಿದೆ. ಜಯವರ್ಧನಪುರ ಹೊಸದಾಗಿ ರಾಜಧಾನಿ ಆಗಿದೆ. ಅದೇ ರೀತಿ ಇನ್ನೊಂದು ರಾಜಧಾನಿ ಯಾವ್ದಪ್ಪ? ಕೊಲಂಬೋ.
ಎರಡು ರಾಜಧಾನಿಗಳನ್ನು ಹೊಂದಿದೆ. ಯಾವ ಯಾವ ದೇಶ ಅಂದ್ರೆ ಶ್ರೀಲಂಕಾ. ಶ್ರೀಲಂಕಾ ಎರಡು ರಾಜಧಾನಿಗಳನ್ನು ಹೊಂದಿದೆ. ಒಂದು ಕೊಲಂಬೋ, ಇತ್ತೀಚೆಗೆ ಜಯವರ್ಧನಪುರ ಎಂಬ ಹೊಸ ರಾಜಧಾನಿ ಕೂಡ ರಚನೆಯಾಗಿದೆ. ಅದೇ ರೀತಿ ಭಾರತ ರಾಜಧಾನಿ ಯಾವ್ದಪ್ಪ ಅಂದ್ರೆ ದೆಹಲಿ. ಈ ದೆಹಲಿಯನ್ನು ಎಷ್ಟರಲ್ಲಿ ರಾಜಧಾನಿಯನ್ನಾಗಿ ಮಾಡಿದ್ರಪ್ಪ ಅಂದ್ರೆ 1992. ಇದು ಗೊತ್ತಿರಬೇಕು. ಎಷ್ಟನೇ ತಿದ್ದುಪಡಿ ಅಂದ್ರೆ 69ನೇ ತಿದ್ದುಪಡಿ ಮೂಲಕ, 69 ತಿದ್ದುಪಡಿ ಫೆಬ್ರವರಿಯಲ್ಲಿ ಈ ಒಂದು ಭಾರತ ರಾಜಧಾನಿ ದೆಹಲಿಯನ್ನಾಗಿ ಮಾಡಿದ ವಿದ್ಯಾರ್ಥಿಗಳು. ಇದು ಕೂಡ ಎಕ್ಸಾಮ್ ಅಲ್ಲಿ ಬಂದಿದೆ. ಭಾರತ ರಾಜಧಾನಿ ದೆಹಲಿ ಎಷ್ಟನೇ ತಿದ್ದುಪಡಿಯೊಂದಿಗೆ ಭಾರತ ರಾಜಧಾನಿ ಆಗಿದೆ ಅಂದ್ರೆ 69ನೇ ತಿದ್ದುಪಡಿ. ಆ 69ನೇ ತಿದ್ದುಪಡಿ ಯಾವ ವರ್ಷದಲ್ಲಿ ಜರುಗಿದೆ ಅಂದ್ರೆ 1992ರಲ್ಲಿ ಜರುಗಿದೆ. ಇದು ಕೂಡ ಅನೇಕ ಸಲ ಎಕ್ಸಾಮ್ ಅಲ್ಲಿ ಬಂದಿದೆ ವಿದ್ಯಾರ್ಥಿ. ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಗಡಿರೇಖೆಗಳು ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಗಡಿರೇಖೆಗಳು. ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ಪ್ರಶ್ನೆ ಆಗುವ ಟಾಪಿಕ್ ಭೂಗೋಳಶಾಸ್ತ್ರದಲ್ಲಿ ಗಡಿರೇಖೆಗಳ ಮೇಲೆ ಒಂದು ಕ್ವಶನ್ ಆಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ ರ್ಯಾಡ್ ಕ್ಲಿಫ್. ಭಾರತ ಮತ್ತು ಪಾಕಿಸ್ತಾನವನ್ನು ಬೇರ್ಪಡಿಸುವ ರೇಖೆ ಎಂದು ಕೂಡ ಕೇಳಬಹುದು ವಿದ್ಯಾರ್ಥಿ. ಯಾವ್ದಪ್ಪ ಅಂದ್ರೆ ರ್ಯಾಡ್ ಕ್ಲಿಫ್ ಎಂಬ ರೇಖೆ. ಅದೇ ರೀತಿ ಇದನ್ನು ರಚನೆ ಮಾಡಿದ ವ್ಯಕ್ತಿ ಒಬ್ಬ ಸಿರಿಲ್ ರ್ಯಾಡ್ಕ್ಲಿಫ್ ಎಂಬ ವ್ಯಕ್ತಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿರೇಖೆಯನ್ನು ರಚನೆ ಮಾಡಿದ್ದಾನೆ. ಇದು ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ಅಥವಾ ನೋಟ್ಸ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಅದೇ ರೀತಿ ಭಾರತ ಮತ್ತು ಚೀನಾವನ್ನು ಬೇರ್ಪಡಿಸಿದ ರೇಖೆ ಯಾವ್ದಪ್ಪ ಅಂದ್ರೆ ಮ್ಯಾಕ್ ಮೋಹನ್. ಯಾವ್ದಪ್ಪ ಅಂದ್ರೆ ಮ್ಯಾಕ್ ಮೋಹನ್. ಅದೇ ರೀತಿ ವಿದ್ಯಾರ್ಥಿ, ಭಾರತ ಮತ್ತು ಅಫಘಾನಿಸ್ತಾನ ಅನ್ನು ಬೇರ್ಪಡಿಸುವ ರೇಖೆ ಯಾವ್ದಪ್ಪ ಅಂದ್ರೆ ಡ್ಯೂರಾಂಡ್ ರೇಖೆ, ಅಥವಾ ಪಾಕಿಸ್ತಾನ ಮತ್ತು ಅಫಘಾನಿಸ್ತಾನ ಅನ್ನು ಬೇರ್ಪಡಿಸುವ ರೇಖೆ ಯಾವ್ದಪ್ಪ ಅಂದ್ರೆ ಡ್ಯೂರಾಂಡ್ ರೇಖೆ. ಅದೇ ರೀತಿ ವಿದ್ಯಾರ್ಥಿಗಳು, ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ಅನ್ನು ಬೇರ್ಪಡಿಸುವ ಚಾನಲ್ ಯಾವ್ದಪ್ಪ ಅಂದ್ರೆ ಗಡಿರೇಖೆ ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್. ಲಕ್ಷದ್ವೀಪ ಮತ್ತು ಮಾಲ್ಡೀವ್ಸ್ ಅನ್ನು ಬೇರ್ಪಡಿಸಿದ ರೇಖೆ ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್, ಅಥವಾ ಚಾನಲ್ ಯಾವ್ದಂತ ಕೂಡ ಕೇಳಬಹುದು. ಯಾವ್ದಪ್ಪ ಅಂದ್ರೆ 8 ಡಿಗ್ರಿ ಚಾನಲ್. ಅದೇ ರೀತಿ ವಿದ್ಯಾರ್ಥಿಗಳೇ, ಲಕ್ಷದ್ವೀಪ ಮತ್ತು ಮಿನಿಕಾಯ್ ದ್ವೀಪವನ್ನು ಬೇರ್ಪಡಿಸುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ 9 degree channel, 9 degree channel. Lakshadweep ಮತ್ತು ಮಿನಿಕಾಯ್ ದ್ವೀಪವನ್ನು ಬೇರ್ಪಡಿಸುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ 9 ಡಿಗ್ರಿ ಚಾನಲ್. ಅದೇ ರೀತಿ 10 ಡಿಗ್ರಿ ಚಾನಲ್, ಅಂಡಮಾನ್ ಮತ್ತು ನಿಕೋಬಾರ್ ಅನ್ನು ಬೇರ್ಪಡಿಸುವ ಒಂದು ಗಡಿರೇಖೆ ಹೆಸರೇನಪ್ಪ ಅಂದ್ರೆ 10 ಡಿಗ್ರಿ ಚಾನಲ್, ಅಥವಾ ಯಾವ ಚಾನಲ್ ಅಂತ ಕೂಡ ಕೇಳಿದ್ದಾರೆ. ಯಾವ್ದಪ್ಪ ಅಂದ್ರೆ 10 ಡಿಗ್ರಿ ಚಾನಲ್. ಅಂಡಮಾನ್ ಮತ್ತು ನಿಕೋಬಾರ್ ಅನ್ನು ಬೇರ್ಪಡಿಸುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ 10 ಡಿಗ್ರಿ ಚಾನಲ್. ಇದು ಹಲವಾರು ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಬಂದಿದೆ. ಮುಂದೆ ಬರುವ SDA, VA, PDO exam ಅಲ್ಲಿ ಕೂಡ ಬರಬಹುದು ವಿದ್ಯಾರ್ಥಿಗಳೇ, ಚೆನ್ನಾಗಿ ಕೇಳಿ. ಅದೇ ರೀತಿ ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್ ಅನ್ನು ಬೇರ್ಪಡಿಸುವ ಗಡಿರೇಖೆ ಹೆಸರೇನಪ್ಪ ಅಂದ್ರೆ ಡಂಕನ್ ಪ್ಯಾಸೇಜ್. Duncan passage. ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್ ಅನ್ನು ಬೇರ್ಪಡಿಸುವ ಒಂದು ಪ್ಯಾಸೇಜ್ ಯಾವುದನ್ನು ಕೂಡ ಕೇಳಬಹುದು ವಿದ್ಯಾರ್ಥಿಗಳೇ, ಡಂಕನ್ ಪ್ಯಾಸೇಜ್. ಗಡಿರೇಖೆ ಯಾವ್ದಪ್ಪ ಅಂದ್ರೆ ಡಂಕನ್ ಪ್ಯಾಸೇಜ್. ಯಾವ್ದಾದ್ರು ಒಂದು ಪ್ರಶ್ನೆ ಕೂಡ ಆಗಬಹುದು ವಿದ್ಯಾರ್ಥಿಗಳೇ. ಅದೇ ರೀತಿ ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸಿದ ಜಲಸಂಧಿ ಅಥವಾ ಗಡಿರೇಖೆ ಯಾವ್ದಪ್ಪ ಅಂದ್ರೆ ಪಾಕ್ ಜಲಸಂಧಿ, ಪಾಕ್ ಜಲಸಂಧಿ. ಅದೇ ರೀತಿ ವಿದ್ಯಾರ್ಥಿಗಳು, ಇವೆಲ್ಲ ಪಾಯಿಂಟ್ಸ್ಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. PC ಇಂದ BC ವರೆಗೆ ಕೂಡ ಹಲವಾರು ಪ್ರಶ್ನೆ ಆಗಿವೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಒಂದು ಪ್ರಶ್ನೆಗಳು ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆಗಿ ಬಂದಿವೆ. ಅದೇ ರೀತಿ ಈ ಒಂದು PC, VA, PDO exam ಅಲ್ಲಿ, ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆಗಳು ಬರಬಹುದು ವಿದ್ಯಾರ್ಥಿಗಳು. ಅನೇಕ ಒಂದು ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ನಾವು ನೋಡಿದಾಗ ಇವೆಲ್ಲ ಪ್ರಶ್ನೆಗಳು ಬಂದಿವೆ ವಿದ್ಯಾರ್ಥಿಗಳೇ. ಗಡಿರೇಖೆಗಳ ಮೇಲೆ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿಗಳೇ. ಆ ಕಡೆ ಗಡಿರೇಖೆ ಕೊಟ್ಟು ಈ ಕಡೆ ಆನ್ಸರ್ ಕೊಟ್ಟು ಹೊಂದಿಸಿ ಬರೆಯಿರಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಒಂದು ಕ್ವಶನ್ ಬರಬಹುದು ವಿದ್ಯಾರ್ಥಿ. ಅದೇ ರೀತಿ ಯಾವುದೇ ದೇಶದ ಒಂದು ಗಡಿರೇಖೆ ನಮಗೆ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಎಲ್ಲ ದೇಶದ ಗಡಿರೇಖೆಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಹೆಚ್ಚಾಗಿ ಈ ಒಂದು 8 ಕ್ವಶನ್ ಜಾಸ್ತಿಯಾಗಿ ರಿಪೀಟ್ ಆಗಿವೆ ವಿದ್ಯಾರ್ಥಿಗಳೇ. ಅದೇ ರೀತಿ 8 ಗಡಿರೇಖೆಯಲ್ಲಿ ಯಾವ್ದಾದ್ರು ಒಂದು ಬರಬಹುದು ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ ನೋಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಥವಾ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360ಯ 18ನೇ ವಿಡಿಯೋ ಮುಕ್ತಾಯವಾಗುತ್ತೆ.